ಎಲ್ರಿಗೂ ನಮಸ್ಕಾರ. ಕೋಟಿ ಜನ ಸಿನಿಮಾಗೆ ಬರಬೇಕು ಅಂತ ಅಂದ್ಕೊಂಡ್ರೆ ಯಾರೋ ಒಂದು 4, 1 ಲಕ್ಷ ಜನ ಬಣ್ಣ ಹಚ್ಕೋತಾರೆ. ಆ ಲಕ್ಷ ಜನ ಬಣ್ಣ ಹಚ್ಚಿದರೆ ಒಂದು ಮೂರ್ನಾಲ್ಕು ಜನ ಹೀರೋಗಳಾಗ್ತಾರೆ. ಆ ಮೂರ್ನಾಲ್ಕು ಜನ ಹೀರೋಗಳಾದರೆ ಅದರಲ್ಲಿ ಒಬ್ಬರು ಇಬ್ಬರು ಬದುಕಿದ್ದಾಗಲೂ ಬದುಕಿದ ನಂತರವೂ ಕೂಡ ನಮ್ಮ ಜೊತೆಗೆ ಇದ್ದೇ ಇರ್ತಾರೆ, ಸತ್ತ ಮೇಲೂ ಬದುಕಿರ್ತಾರೆ. ಅಂಥವರು ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅದಕ್ಕೆ ಅವರನ್ನು ಕೋಟಿಗೊಬ್ಬ ಅಂತ ಕರೀತಾರೆ. ಅವರು ನಮ್ಮ ಹೃದಯ ಸಿಂಹಾಸನದಲ್ಲಿರ್ತಾರೆ, ಅದಕ್ಕೆ ಅವರನ್ನು ಸಾಮ್ರಾಟ ಅಂತ ಕರೀತಾರೆ. ಅವರು ನಮ್ಮ ಮನೆಯಲ್ಲೊಬ್ಬರಾಗಿರ್ತಾರೆ, ನಮ್ಮ ಮನೆಗೆ ಹಿರಿಯಣ್ಣ ಅಂತ ಇರ್ತಾರೆ, ಅದಕ್ಕೆ ಅವರನ್ನು ಯಜಮಾನರು ಅಂತ ಕರಿತೀವಿ. ಅಂತಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಜನ್ಮದಿನ ಅಂದರೆ ಇದು ವಿಶೇಷವಾದ ಜನ್ಮದಿನ. ರಘು ಭಾಳ ಅದೃಷ್ಟವಂತ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಕರ್ನಾಟಕ ರತ್ನ ಬಂದ ತಕ್ಷಣ ಕಾರ್ಯಕ್ರಮ ಮಾಡ್ತಾರೋ ಕರ್ನಾಟಕದ ಏಕೈಕ ವ್ಯಕ್ತಿ ಈತ. ಆ ಲೆಕ್ಕದಲ್ಲಿ ಈತ ಕೂಡ ಕೋಟಿಗೊಬ್ಬನೇ. ಕರ್ನಾಟಕ ರತ್ನ ಅಂತ ಯಾರು ಪ್ರಿಂಟ್ ಮಾಡಿ ಒಂದು ಸ್ಮರಣಿಕೆ ಮಾಡಿ ಬ್ಯಾನರ್ ಹಾಕಿ ಇನ್ನೂ ಕಾರ್ಯಕ್ರಮ ಮಾಡಲಿಲ್ಲ. ಆದರೆ ರಘು ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಕಾರ್ಯಕ್ರಮವನ್ನೇ ಮಾಡಿಬಿಟ್ಟಿದ್ದಾರೆ. ಅಂದರೆ ಆತನ ನಿಸ್ವಾರ್ಥ ಪ್ರೀತಿಗೆ ಇದೊಂದು ಗೌರವ, ಇದೊಂದು ಮೈಲಿಗಲ್ಲು, ಇದೊಂದು ದಾಖಲೆಯಾಗಿ ಉಳಿದಿದೆ. All the best. ಮನಸ್ಸು ಸಂಪನ್ನವಾಯಿತು ಇಲ್ಲಿಗೆ ಬಂದ ಮೇಲೆ. ಯಜಮಾನರು ಹೇಳ್ತಿದ್ರು, ಅವರು ಕೂಡ ವಿಷ್ಣು ಸೇನಾ ಸಮಿತಿಯ ಮೂಲಕ ಅನೇಕ ಕೆಲಸಗಳನ್ನು ಮಾಡ್ತಾಯಿದ್ರು. ಬಟ್ ಅವ್ರದ್ದೊಂಥರ ಅಂತರ್ಗಂಗೆ ಥರ ಇರ್ತಾಯಿತ್ತು. ನಾವು ಈಗ ಸ್ವಲ್ಪ ಮೇಲೆ ಪಂಪ್ ಹಾಕ್ಬಿಟ್ಟು ಹಾಗೇರಿಸ್ತಾ ಇದೀವಿ ಅಷ್ಟೇ,
Because of social media.
<laughs> because of social media. So ಅವರು ತುಂಬ ಕೆಲಸಗಳನ್ನು ಮಾಡ್ತಾಯಿದ್ರು, ಯಾರಿಗೂ ಗೊತ್ತಾಗದಾಗೆ. ನಾವು ಈಗ ತಿಳಿಯೋ ಥರ ಮಾಡ್ತಿದ್ವಿ, ಯಾಕಂದರೆ ಈ ಥರದ್ದೊಬ್ಬ ಅನರ್ಘ್ಯ ರತ್ನ ನಮ್ಮಲ್ಲಿದ್ದಾರೆ ಅಂತ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ. ಸೊ ನನಗೆ ಯಜಮಾನರ ವಿಷಯ ಬಂದಾಗ ಕನ್ನಡ ಚಿತ್ರರಂಗ ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂತಲೇ ಯಾವಾಗ ಅನ್ನಿಸ್ತಾ ಇರುತ್ತೆ. ಆದರೆ ಕೆಲವ್ರ ವಿಷಯದಲ್ಲಿ ನಾನು ಆ ಮಾತು ಹೇಳೋಕ್ಕೋಗಲ್ಲ. ಅದರಲ್ಲಿ ಕಿಟ್ಟಣ್ಣ ಕೂಡ ಒಬ್ಬರು. ನಾವು ಯಾರು ಏನು ಅಂತ ಈ ರಾಜ್ಯಕ್ಕೆ ಗೊತ್ತಿಲ್ಲದೆ ಇರೋಂಥ ಹೊತ್ತಲ್ಲಿ ನನ್ನ ಜೊತೆಯಲ್ಲಿ ಡೆಲ್ಲಿ ತನಕ ಬಂದಂಥವರು ಶ್ರೀನಗರ ಕಿಟ್ಟಣ್ಣ. ಡೆಲ್ಲಿ ತನಕ ಬಂದಂತಹ ಕನ್ನಡದ ಏಕೈಕ ಹೀರೋ ಆ ಕಾಲಕ್ಕೆ. ಇವತ್ತು ಕರೆದರೆ ಇಡೀ ಕನ್ನಡ ಚಿತ್ರರಂಗ ಒಂದು ಗೌರವದಿಂದ ಮಾತಿಗೆ ಬೆಲೆ ಕೊಡ್ತಾರೆ. ಆದರೆ ಮೊದಲಲ್ಲಿ ಇತ್ತಲ್ಲ ಆ ಗೌರವ, ಅದನ್ನು ಯಾವತ್ತೂ ಮರೆಯಲ್ಲ ನಾನು. ಜೊತೆಗೆ ಅವರು ಯಜಮಾನರ ಬಗ್ಗೆ ನೀವು ನಿದ್ದೆಗಣ್ಣಲ್ಲಿ ಕೇಳಿದ್ರು ಕೂಡ ನಾವು ಒಳ್ಳೆಯದನ್ನೇ ಮಾತನಾಡ್ತಾರೆ. ಅಷ್ಟೊಳ್ಳೆ ಕಲಾವಿದರಾಗಿ ಇನ್ನೊಬ್ಬ ಕಲಾವಿದನನ್ನು ಹಾಗೆ ತನ್ನ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು ತುಂಬ ಅಪರೂಪ. ಅದಕ್ಕೋಸ್ಕರ ಕಿಟ್ಟಣ್ಣ ನನಗೆ ತುಂಬ ಇಷ್ಟವಾಗ್ತಾರೆ. ಅವರ ಜೊತೆ ವೇದಿಕೆ ಹಂಚ್ಕೊಳ್ಳುವಂಥದ್ದು ಮತ್ತು ರಘು ಅಂತ ಕಾರ್ಯಕ್ರಮ ಮತ್ತು ನನ್ನ ಯಜಮಾನರ ಕಾರ್ಯಕ್ರಮ ಅಂತ ಭಾಳ ಖುಷಿಯಿಂದ ಬಂದು ಹೋಗ್ತಾ ಇದ್ದೀನಿ. ಆ ಮಕ್ಕಳ ಸಂಭ್ರಮ, ಮುಖ್ಯವಾಗಿ ಆ BBMP ಅವರ ಸಂಭ್ರಮ ನೋಡ್ತಾ ಇದ್ದಾಗ ಭಾಳ ಖುಷಿ ಆಯಿತು. ಈ ಕಾರ್ಯಕ್ರಮ ಮುಂದುವರಿಲಿ, ಮುಂದಿನ ವರ್ಷವೂ ಹೀಗೆ ಬರ್ತೀವಿ. Thank you.